ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ದೀಪಾವಳಿ ಅಮಾವಾಸ್ಯೆಯಂದು ವಿಶೇಷವಾಗಿ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ತೀವಿ. ಈ ಧನಲಕ್ಷ್ಮಿ ಪೂಜೆಯಿಂದ ಮನೆಯ ಅಷ್ಟ ಐಶ್ವರ್ಯಗಳು ಕೂಡ ಹೆಚ್ಚಾಗುತ್ತವೆ. ನಮಗೆ ಸಂಪತ್ತು ಐಶ್ವರ್ಯಗಳನ್ನು ಕೊಡುವವಳು ಮಹಾಲಕ್ಷ್ಮಿ. ಹಾಗಾಗಿ ಧನಲಕ್ಷ್ಮಿ, ಅದರಲ್ಲೂ ಆ ಧನಲಕ್ಷ್ಮಿಯ ಪೂಜೆಯನ್ನು ಈ ಅಮಾವಾಸ್ಯೆಯಲ್ಲಿ, ದೀಪಾವಳಿ ಅಮಾವಾಸ್ಯೆಯಲ್ಲಿ ಮಾಡುವಂಥದ್ದು ತುಂಬಾ ಶ್ರೇಷ್ಠವಾದದ್ದು. ದೀಪಾವಳಿ ಅಮಾವಾಸ್ಯೆಯಲ್ಲಿ ಧನಲಕ್ಷ್ಮಿ ಪೂಜೆಯನ್ನು ಹೇಗೆ ಮಾಡಬೇಕು, ಯಾವ ಶುಭ ಸಮಯದಲ್ಲಿ ಮಾಡಬೇಕು, ಹಾಗೆಯೇ ಯಾವಾಗ ವಿಸರ್ಜನೆಯನ್ನು ಮಾಡಬೇಕು, ಯಾವ ಸಮಯದಲ್ಲಿ ವಿಸರ್ಜನೆ ಮಾಡಬೇಕು ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದೀಪಾವಳಿ ಅಮಾವಾಸ್ಯೆಯ ಧನಲಕ್ಷ್ಮಿ ಪೂಜೆಯ ಕಳಸ ಸ್ಥಾಪನೆಯಿಂದ ಹಿಡಿದು ವಿಸರ್ಜನೆಯವರೆಗೂ ಕೂಡ ಸಂಪೂರ್ಣ ವಿಧಾನವನ್ನು ತಿಳಿದುಕೊಳ್ಳೋಣ. ದೀಪಾವಳಿ ಅಮಾವಾಸ್ಯೆಯಲ್ಲಿ ಧನಲಕ್ಷ್ಮಿ ಕಳಸವನ್ನು ಕೂಡ ನೀವು ಪ್ರತಿಷ್ಠಾಪಿಸಿ ಪೂಜೆಯನ್ನು ಸಲ್ಲಿಸಬಹುದು, ಇಲ್ಲಾಂದರೆ ಲಕ್ಷ್ಮಿಯ ಫೋಟೋವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡಬಹುದು. ಲಕ್ಷ್ಮಿಯ ಕಳಸವನ್ನು ಪ್ರತಿಷ್ಠಾಪಿಸುವವರು ಒಂದು ಜಾಗದಲ್ಲಿ ಮಣೆಯನ್ನು ಹಾಕಿ ಮಣೆಯ ಮೇಲೆ ಅಕ್ಕಿಯನ್ನು ಹರಡಿ, ಅಕ್ಕಿಯ ಮೇಲೆ ನೀವು ಕಳಸದ ಚೆಂಬು ಅಥವಾ ಕಳಸದ ಬಿಂದಿಗೆಯನ್ನು ಇಟ್ಟು ಬಿಂದಿಗೆಯ ಒಳಗೆ ಶುದ್ಧವಾದ ನೀರನ್ನು ಹಾಕಿ ಕಳಸಕ್ಕೆ ಹಾಕಬೇಕಾದಂಥ ಎಲ್ಲ ವಸ್ತುಗಳನ್ನು, ಶುಭವಾದ ವಸ್ತುಗಳನ್ನು ಹಾಕಿ, ಅಂದರೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಬಟ್ಟಲು ಅಡಿಕೆ, ಕಲ್ಲು ಸಕ್ಕರೆ, ಡ್ರೈ ಫ್ರೂಟ್ಸ್ ಆಗಿರ್ಬೋದು ಅಥವಾ ಒಂದು ಕಾಯಿನು, ಈ ರೀತಿಯಾಗಿ ಕಳಸದ ಒಳಗೆ ಹಾಕಬೇಕಾದಂಥ ಎಲ್ಲ ಮಂಗಳಕರವಾದ ವಸ್ತುಗಳನ್ನು ಕಳಸದ ಒಳಗೆ ಹಾಕಿ ಶುದ್ಧವಾದ ಮಾವಿನ ಎಲೆ ಮತ್ತು ವೀಳ್ಯದೆಲೆಯನ್ನು ಇಡಬೇಕು. ಹಾಗೆಯೇ ಒಂದು ಪೂರ್ಣವಾದ ತೆಂಗಿನಕಾಯಿಯನ್ನು ಕಳಸಕ್ಕೆ ಇಡಿ. ನಿಮ್ಮಲ್ಲಿ ಲಕ್ಷ್ಮಿಯ ಮುಖಪದ್ಮ ಇದ್ದರೆ ಮುಖ ಮುಖವಾಡವನ್ನು ಕೂಡ ಕಳಸದ ತೆಂಗಿನಕಾಯಿಗೆ ಕಟ್ಟಿ, ಇಲ್ಲ ಅಂದರೂ ಕೂಡ ಏನು ತೊಂದರೆ ಇಲ್ಲ, ಇಡಲೇಬೇಕು ಅಂತ ಏನಿಲ್ಲ. ತೆಂಗಿನಕಾಯಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿಡಿ ಸಾಕು. ಮರೆಯದೆ ಗೆಜ್ಜೆ ವಸ್ತ್ರ ಮತ್ತು ಮಾಂಗಲ್ಯವನ್ನು ಹಾಕಿ. ಮಾಂಗಲ್ಯ ಇಲ್ಲ ಅನ್ನುವವರು ಅರಿಶಿಣದ ಕೊಂಬನ್ನು ಅರಿಶಿಣದ ದಾರಕ್ಕೆ ಕಟ್ಟಿ ಕೂಡ ಮಾಂಗಲ್ಯದ ರೀತಿಯಲ್ಲಿ ಹಾಕಬಹುದು. ಗೆಜ್ಜೆ ವಸ್ತ್ರವನ್ನು ಹಾಕಿ ಅರಿಶಿಣ ಕುಂಕುಮಗಳಿಂದ ಅಲಂಕಾರವನ್ನು ಮಾಡಿ. ಹಾಗೆಯೇ ಹೂಗಳಿಂದ ಕೂಡ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅಲಂಕಾರವನ್ನು ಮಾಡಿ. ಮೊದ ಗಣಪತಿ ಮತ್ತು ಲಕ್ಷ್ಮಿಯ ವಿಗ್ರಹ ಇದ್ದರೆ ಅದನ್ನು ಕೂಡ ನೀವು ಮಹಾಲಕ್ಷ್ಮಿಯ ಕಳಸದ ಮುಂದೆ ಇಡಬಹುದು. ಹಾಗೆಯೇ ಯಾವುದಾದ್ರೂ ಒಂದು ಸಿಹಿ ನೈವೇದ್ಯವನ್ನು ಅರ್ಪಿಸಿ. ಇದೇ ನೈವೇದ್ಯ ಅಂತ ಏನಿಲ್ಲ, ಲಕ್ಷ್ಮಿಗೆ ಸಕ್ಕರೆ ಮತ್ತು ತುಪ್ಪ, ಬೆಲ್ಲ ಈ ರೀತಿಯಾಗಿ ಹಾಕಿ ಮಾಡಿರುವಂಥ ನೈವೇದ್ಯಗಳು ತುಂಬಾ ಇಷ್ಟ. ಬರೀ ಹಾಲನ್ನಾದರೂ ಕೂಡ ನೀವು ನೈವೇದ್ಯವಾಗಿ ಅರ್ಪಿಸಬಹುದು. ಒಂದು ಒಂದು ನೈವೇದ್ಯವನ್ನು ಅರ್ಪಿಸಿ ಮಡಿಲಕ್ಕಿಯನ್ನು ಸಹ ಇಡಬೇಕು. ಮಡಿಲಕ್ಕಿಗೆ ಯಾವೆಲ್ಲ ವಸ್ತುಗಳನ್ನು ಹಾಕಬೇಕು ಅನ್ನೋದನ್ನು ಈಗಾಗಲೇ ಇಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅಕ್ಕಿಯನ್ನು ಹಾಕಿ ಬ್ಲೌಸ್ ಪೀಸ್ ಅಥವಾ ಸೀರೆಯನ್ನು ಇಡಿ. ಹಾಗೆಯೇ ಬಳೆಗಳನ್ನು ಇಡಬೇಕು. ಕೆಂಪು ಅಥವಾ ಹಸಿರು ಬಳೆಗಳನ್ನು ಇಡಿ. ವೀಳ್ಯದೆಲೆ, ಅಡಿಕೆ, ಅರಿಶಿನ ಕುಂಕುಮದ ಪ್ಯಾಕೆಟು, ಬಳೆ ಬಿಚ್ಚೋಲೆ, ಕೊಬ್ಬರಿ, ಬೆಲ್ಲ ಈ ರೀತಿಯಾಗಿ ಮಡಿಲಕ್ಕಿಗೆ ಇಡಬೇಕಾದಂಥ ಎಲ್ಲ ವಸ್ತುಗಳನ್ನು ಕೂಡ ಒಂದು ತಟ್ಟೆಯಲ್ಲಿ ರೆಡಿ ಮಾಡಿ ಇಟ್ಕೊಂಡು ಲಕ್ಷ್ಮಿಯ ಅಕ್ಕಪಕ್ಕ ಯಾವುದಾದ್ರೂ ಒಂದು ಸೈಡಲ್ಲಿ ಇಡಿ. ನೈವೇದ್ಯವನ್ನು ಅರ್ಪಿಸಿರ್ತೀರ. ತುಪ್ಪದ ದೀಪಗಳನ್ನು ಹಚ್ಚಬೇಕು. ಕಾಮಾಕ್ಷಿ ದೀಪವನ್ನು ಹಚ್ಚೋದಾದರೆ ಕಾಮಾಕ್ಷಿ ದೀಪವನ್ನು ಸಹ ಹಚ್ಚಿ. ನಿಮ್ಮಲ್ಲಿ ಗಣೇಶನ ವಿಗ್ರಹ ಇಲ್ಲ ಅನ್ನೋದಾದರೆ ಅರಿಶಿನದಿಂದ ಅಥವಾ ಹಸುವಿನ ಸಗಣಿಯಿಂದ ಗಣಪನನ್ನು ಮಾಡಿಡಿ. ಏಕೆಂದರೆ ಪ್ರಥಮವಾಗಿ ನಾವು ಗಣಪತಿಗೆ ಪೂಜೆಯನ್ನು ಸಲ್ಲಿಸಿ ನಂತರ ಮಹಾಲಕ್ಷ್ಮಿಗೆ ಪೂಜೆಯನ್ನು ಸಲ್ಲಿಸಬೇಕು. ಪೂಜೆಯನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ನೀವು ಹೊಸ್ತಿಲು ಪೂಜೆಯನ್ನು ಮಾಡಿರಬೇಕು. ಹಾಗೆಯೇ ತುಳಸಿ ಗಿಡದ ಬಳಿ ಕೂಡ ದೀಪವನ್ನು ಹಚ್ಚಿ ಹೊಸ್ತಿಲಿನ ಅಕ್ಕಪಕ್ಕ ಎಡ ಮತ್ತು ಬಲಭಾಗದಲ್ಲೂ ಕೂಡ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಸಲ್ಲಿಸಿ ನಂತರ ಮನೆ ಒಳಗೆ ಮಹಾಲಕ್ಷ್ಮಿಗೆ ಪೂಜೆಯನ್ನು ಸಲ್ಲಿಸಬೇಕು. ಮೊದಲಿಗೆ ಗಣಪತಿಗೆ ಪೂಜೆಯನ್ನು ಮಾಡಿ ಮಹಾಲಕ್ಷ್ಮಿಗೆ ಪೂಜೆಯನ್ನು ಸಲ್ಲಿಸಬೇಕು. ನೈವೇದ್ಯವನ್ನು ತೋರಿಸಿ ಧೂಪ ದೀಪಗಳನ್ನು ಮಾಡಿ ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಬೇಕು. ಜೊತೆಗೆ ಕುಂಕುಮಾರ್ಚನೆಯನ್ನು ಕೂಡ ಮಾಡಬೇಕು. ಗಣ ಲಕ್ಷ್ಮಿಯ ವಿಗ್ರಹ ಇರುವಂಥವರು ಒಂದು ತಟ್ಟೆಯಲ್ಲಿ ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ಲಕ್ಷ್ಮಿಯ ವಿಗ್ರಹವನ್ನು ಇಟ್ಟು ಅಷ್ಟೋತ್ತರವನ್ನು ಹೇಳ್ಕೊಂಡು ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಕುಂಕುಮಾರ್ಚನೆಯನ್ನು ಮಾಡಿ. ಕುಂಕುಮಾರ್ಚನೆ ಇಲ್ಲಾಂದರೆ ನೀವು ನೂರ ಎಂಟು ಬಾರಿ ಹೂಗಳಿಂದ ಕೂಡ ಅರ್ಚನೆಯನ್ನು ಮಾಡಬಹುದು. ಇನ್ನು ಲಕ್ಷ್ಮಿಯ ವಿಗ್ರಹ ಇಲ್ಲ ಅನ್ನುವವರು ಯಾವ ರೀತಿಯಾಗಿ ಅರ್ಚನೆಯನ್ನು ಮಾಡಬೇಕು ಅಂದರೆ, ಒಂದು ತಟ್ಟೆಯಲ್ಲಿ ವೀಳ್ಯದೆಲೆಯನ್ನು ಇಟ್ಟು ಅದರ ಒಳಗೆ ಬಟ್ಟಲು ಅಡಿಕೆ ಅಂತ ಬರುತ್ತಲ್ಲ, ಮಾಮೂಲಿ ಅಡಿಕೆ ಅಲ್ಲ, ಬಟ್ಟಲು ಅಡಿಕೆಯನ್ನು ಇಟ್ಟು ಅಥವಾ ಒಂದು ಕಾಯಿನನ್ನು ಇಟ್ಟು ಕೂಡ ನೀವು ಕುಂಕುಮಾರ್ಚನೆಯನ್ನು ನೂರ ಎಂಟು ಬಾರಿ ಅಷ್ಟೋತ್ತರವನ್ನು ಹೇಳಿಕೊಂಡು ಕುಂಕುಮಾರ್ಚನೆಯನ್ನು ಮಾಡಿ. ಕುಂಕುಮಾರ್ಚನೆ ಮಾಡಿದ ಕುಂಕುಮವನ್ನು ಒಂದು ಡಬ್ಬಿಯಲ್ಲಿ ತೆಗೆದಿಟ್ಟುಕೊಂಡಿರಿ. ಪ್ರತಿನಿತ್ಯವೂ ಕೂಡ ಅಥವಾ ಯಾವುದಾದ್ರೂ ಒಂದು ಕೆಲಸಕ್ಕೆ ಹೋಗಬೇಕಾದ್ರೆ ನೀವು ಆ ಕುಂಕುಮವನ್ನು ಹಣೆಗೆ ತಿಲಕ ಅಂತ ಇಟ್ಕೊಂಡೋಗಿ. ಜೊತೆಗೆ ಕುಂಕುಮಾರ್ಚನೆ ಮಾಡಿದ ಕುಂಕುಮವನ್ನು ಮನೆಗೆ ಮುತ್ತೈದೆಯರು ಬಂದಾಗ ಅವರಿಗೆ ಕೊಡಬಾರ್ದು. ಬೇರೆಯವರಿಗೆ ನೀವು ಕುಂಕುಮಾರ್ಚನೆ ಮಾಡಿದ ಕುಂಕುಮವನ್ನು ಕೊಡಬೇಡಿ. ನಿಮ್ಮ ಮನೆಯಲ್ಲಿರುವಂಥ ಸದಸ್ಯರು ಮಾತ್ರ ನೀವು ಮಾಡಿದಂಥ ಕುಂಕುಮಾರ್ಚನೆಯ ಕುಂಕುಮವನ್ನು ಹಚ್ಚಿಕೊಳ್ಬೇಕು. ಪೂಜೆ ಎಲ್ಲ ಮುಗಿದ ನಂತರ ಕೆಂಪಾರತಿಯನ್ನು ಮಾಡಬೇಕು. ಆ ಕೆಂಪಾರತಿ ಮಾಡಿದ ನೀರನ್ನು ತುಳಸಿ ಗಿಡದ ಬುಡದಲ್ಲಿ ಹಾಕಿ. ಯಾರು ತುಳಿಯುವಂಥ ಜಾಗದಲ್ಲಿ ಕೆಂಪಾರತಿ ಮಾಡಿದ ನೀರನ್ನು ಹಾಕಬೇಡಿ. ಈ ಕೆಂಪಾರತಿಗೆ ನೀವು ಸುಣ್ಣವನ್ನು ಬಳಸಬಾರ್ದು. ದೇವರಿಗೆ ಮಾಡುವಂಥ ಕೆಂಪಾರತಿಗೆ ಅರಿಶಿನ ಕುಂಕುಮ ಕುಂಕುಮವನ್ನು ನೀರಿನಲ್ಲಿ ಕಲಸಿ ಮಾಡಬೇಕು. ಮನುಷ್ಯರಿಗೆ ನಾವು ಮಾಡಿಕೊಳ್ಳುವಂಥ ಕೆಂಪಾರತಿ ನೀರಿಗೆ ಸುಣ್ಣವನ್ನು ಬಳಸ್ತೀವಿ. ದೇವರಿಗೆ ಮಾಡುವಂಥ ಕೆಂಪಾರತಿಯ ನೀರಿಗೆ ಅರಿಶಿನ ಕುಂಕುಮ ನೀರು ಅಷ್ಟೇ ಬಳಸಬೇಕು. ಸುಣ್ಣವನ್ನು ಬಳಸೋದಕ್ಕೆ ಹೋಗಬೇಡಿ. ಇದಿಷ್ಟು ಕಳಸವನ್ನು ಪ್ರತಿಷ್ಠಾಪಿಸಿ ದೀಪಾವಳಿ ಅಮಾವಾಸ್ಯೆ ಧನಲಕ್ಷ್ಮಿ ಪೂಜೆಯನ್ನು ಮಾಡುವಂಥದ್ದು. ನೀವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹೇಗೆ ಕಳಸವನ್ನು ಸ್ಥಾಪಿಸಿ ಪೂಜೆಯನ್ನು ಮಾಡಿರ್ತೀರೋ ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿ. ನೀವು ಸೀರೆಯನ್ನು ಉಡ್ಸೋದಾದರೆ ಸೀರೆಯನ್ನು ಕೂಡ ಲಕ್ಷ್ಮಿಯ ಕಳಸಕ್ಕೆ ಉಡಿಸ್ಬೋದು. ಇನ್ನು ಕಳಸವನ್ನು ಸ್ಥಾಪಿಸದೆ ಮಾಮೂಲಿಯಾಗಿ ಫೋಟೋವನ್ನು ಇಟ್ಟು ಪೂಜೆ ಮಾಡುವಂಥವರು ಕೂಡ ಇದೇ ರೀತಿಯಾಗಿ ಮಾಡಿ. ಲಕ್ಷ್ಮಿಯ ಫೋಟೋವನ್ನು ಇಟ್ಟು ಗೆಜ್ಜೆ ವಸ್ತ್ರ ಹಾಗೆಯೇ ಹೂಗಳಿಂದ ಅಲಂಕಾರವನ್ನು ಮಾಡಿ ಯಾವುದಾದ್ರೂ ಒಂದು ಸಿಹಿ ನೈವೇದ್ಯವನ್ನು ಅರ್ಪಿಸಿ ತಾಂಬೂಲವನ್ನು ಇಡಿ ಅಥವಾ ಮಡಿಲಕ್ಕಿಯನ್ನು ಕೂಡ ಇಡ್ಬೋದು. ಹಾಗೆಯೇ ಗಣಪತಿಗೆ ಪೂಜೆಯನ್ನು ಸಲ್ಲಿಸಿ ಮಹಾಲಕ್ಷ್ಮಿಗೆ ಪೂಜೆಯನ್ನು ಸಲ್ಲಿಸಿ ನೀವು ಅಷ್ಟೋತ್ತರವನ್ನು ಕೂಡ ನೀವು ಹೇಳ್ಕೊಳ್ಬೋದು. ಲಕ್ಷ್ಮಿಯ ಸ್ತೋತ್ರ, ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳ್ಕೊಂಡು ಪೂಜೆಯನ್ನು ಸಲ್ಲಿಸಬಹುದು. ದೀಪಾವಳಿ ಅಮಾವಾಸ್ಯೆಯ ಧನಲಕ್ಷ್ಮಿ ಪೂಜೆಗೆ ಶುಭ ಮುಹೂರ್ತಗಳನ್ನು ತಿಳಿದುಕೊಂಡು ನಂತರ ವಿಸರ್ಜನೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ದೀಪಾವಳಿ ಅಮಾವಾಸ್ಯೆಯ ತಿಥಿಯು ಪ್ರಾರಂಭವಾಗುವಂಥದ್ದು ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ಮಂಗಳವಾರ ಸಂಜೆ ಐದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಮುಸ್ಸಂಜೆ ಸಮಯದಲ್ಲಿ ದೀಪಾವಳಿ ಅಮಾವಾಸ್ಯೆ ಧನಲಕ್ಷ್ಮಿ ಪೂಜೆಯನ್ನು ಮಾಡಬೇಕು. ಹಾಗಾಗಿ ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಸೋಮವಾರದಂದು ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಮಾಡಿ ಆ ದಿನ ಸಂಜೆ ಏಳು ಗಂಟೆ ಮೂವತ್ತೊಂದು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಕೂಡ ಒಂದು ಲಕ್ಷ್ಮೀ ಪೂಜೆಗೆ ಮುಹೂರ್ತವಿದೆ, ಆ ಸಮಯದಲ್ಲಿ ಮಾಡಿ. ಹಾಗೆಯೇ ಪ್ರದೋಷ ಕಾಲ ಕೂಡ ಇದೆ, ಸಂಜೆ ಐದು ಗಂಟೆ ಐವತ್ತೆಂಟು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಕೂಡ ಇದೆ. ಇನ್ನು ವೃಷಭ ಕಾಲ ಅಂತ ಕರಿತೀವಿ, ರಾತ್ರಿ ಏಳು ಗಂಟೆ ಮೂವತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ ಕೂಡ ಇದೆ. ಈ ಮೂರೂ ಸಮಯದಲ್ಲಿ ನಿಮ್ಗೆ ಯಾವ ಸಮಯದಲ್ಲಿ ಆಗುತ್ತೋ ಆ ಸಮಯದಲ್ಲಿ ಮಹಾಲಕ್ಷ್ಮಿಯ ಕಳಸವನ್ನು ಸ್ಥಾಪನೆ ಮಾಡಿ ದೀಪಾವಳಿ ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆಯನ್ನು ಮಾಡಬಹುದು.
ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಸೋಮವಾರದಂದು ನಮಗೆ ಸಂಜೆ ಸಮಯದಲ್ಲಿ ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಮಾಡೋದಕ್ಕೆ ಆಗೋದೇ ಇಲ್ಲ ಅಂತ ಅನ್ನುವವರು ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ಮಂಗಳವಾರದಂದು ಕೂಡ ಬೆಳಗ್ಗೆ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಆ ದಿನ ಸಂಜೆ ಐದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಅಮಾವಾಸ್ಯೆಯ ತಿಥಿಯು ಮುಕ್ತಾಯವಾಗುತ್ತದೆ. ಹಾಗಾಗಿ ಆ ದಿನದಂದು ಕೂಡ ನೀವು ಬೆಳಗ್ಗೆ ಸಮಯದಲ್ಲಿ ಅಮ್ ಲಕ್ಷ್ಮೀ ಪೂಜೆಯನ್ನು ಮಾಡಬಹುದು. ಇನ್ನು ಯಾವಾಗ ಲಕ್ಷ್ಮಿಯ ಕಳಸವನ್ನು ವಿಸರ್ಜನೆ ಮಾಡಬೇಕು ಅನ್ನೋದನ್ನು ತಿಳಿಯೋಣ. ಯಾವಾಗಂದರೆ ಆವಾಗ ಲಕ್ಷ್ಮಿಯ ಕಳಸದ ವಿಸರ್ಜನೆಯನ್ನು ಮಾಡಬಾರ್ದು. ಯಾವುದ್ಯಾವುದೋ ಸಮಯದಲ್ಲಿ ಅಥವಾ ಯಾವುದ್ಯಾವುದೋ ದಿನದಂದು ನಾವು ಕಳಸವನ್ನು ವಿಸರ್ಜನೆಯನ್ನು ಮಾಡಿದರೆ, ಕಳಸವನ್ನು ಕದಲಿಸಿದರೆ ಅದರಿಂದ ಪೂಜೆಯ ಪೂರ್ಣ ಫಲ ಅನ್ನೋದು ಸಿಗೋದಿಲ್ಲ. ಕಟ್ಟುನಿಟ್ಟಾಗಿ ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತೀವೋ ಲಕ್ಷ್ಮೀ ಪೂಜೆಯನ್ನು, ಕಳಸದ ವಿಸರ್ಜನೆಯನ್ನು ಕೂಡ ಆ ಅದೇ ರೀತಿಯಾಗಿ ಕಟ್ಟುನಿಟ್ಟಾಗಿ ಮಾಡಬೇಕು. ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಸೋಮವಾರದಂದು ಸಂಜೆ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ಆ ದಿನದಂದೇ ಕಳಸವನ್ನು ಕದಲಿಸೋದಕ್ಕೆ ಹೋಗಬೇಡಿ. ಅದರ ಮಾರನೇ ದಿವಸ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ಮಂಗಳವಾರದಂದು ಕೂಡ ಕಳಸವನ್ನು ಕದಲಿಸೋದಕ್ಕೆ ಹೋಗಬೇಡಿ. ಆ ದಿನ ಸಂಜೆವರೆಗೂ ಕೂಡ ಅಮಾವಾಸ್ಯೆ ತಿಥಿ ಇರೋದ್ರಿಂದ ಕಳಸವನ್ನು ಕದಲಿಸಬಾರ್ದು. ಜೊತೆಗೆ ಮಂಗಳವಾರ ಆಗಿರೋದ್ರಿಂದ ಕೂಡ ಕಳಸ ವಿಸರ್ಜನೆಯನ್ನು ಮಾಡಬಾರ್ದು. ಮಂಗಳವಾರ ಮತ್ತು ಶುಕ್ರವಾರದ ದಿನಗಳಲ್ಲಿ ನಾವು ಕಳಸವನ್ನು ಕದಲಿಸಬಾರ್ದು ಅಂತ ಹೇಳ್ತಾರೆ. ಅದರಲ್ಲೂ ಮಹಾಲಕ್ಷ್ಮಿ ಕಳಸವನ್ನು ಕದಲಿಸಲೇಬಾರದು. ಸೊ ಹಾಗಾಗಿ ಸೋಮವಾರ ಪೂಜೆಯನ್ನು ಮಾಡಿರ್ತೀವಿ, ಮಂಗಳವಾರದಂದು ಕೂಡ ಕಳಸದ ವಿಸರ್ಜನೆಯನ್ನು ಮಾಡಬೇಡಿ. ಮೂರನೇ ದಿವಸವಾದ ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕು ಬುಧವಾರದಂದು ನೀವು ಕಳಸದ ವಿಸರ್ಜನೆಯನ್ನು ಮಾಡ್ಬೋದು. ಆ ದಿನ ರಾಹುಕಾಲ ಮತ್ತು ಯಮಗಂಡ ಕಾಲವನ್ನು ನೋಡ್ಕೊಳ್ಳಿ. ಆ ಎರಡೂ ಸಮಯಗಳನ್ನು ಹೊರತುಪಡಿಸಿ ಇನ್ನುಳಿದ ಸಮಯದಲ್ಲಿ ನೀವು ಕಳಸದ ವಿಸರ್ಜನೆಯನ್ನು ಮಾಡಬಹುದು. ಒಂದು ಚಿಕ್ಕದಾದ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ ಕೆಂಪಾರತಿಯನ್ನು ಮಾಡಿ ನೀವು ಕಳಸದ ವಿಸರ್ಜನೆಯನ್ನು ಮಾಡಬೇಕು. ಕಳಸದ ವಿಸರ್ಜನೆ ಮಾಡೋದಕ್ಕಿಂತ ಮುಂಚಿತವಾಗಿ ಕಳಸದ ಮೇಲೆ ಇಟ್ಟಂಥ ಒಂದು ಹೂವನ್ನು ತೆಗೆದು ನೀವು ಕಣ್ಣಿಗೆ ಒತ್ತಿಕೊಂಡು ನಿಮ್ಮ ತಲೆಗೆ ಮುಟ್ಕೊಳ್ಳಿ. ನಂತರ ಕಳಸದ ವಿಸರ್ಜನೆಯನ್ನು ಮಾಡಿ. ಕಳಸಕ್ಕೆ ಇಟ್ಟಂಥ ತೆಂಗಿನಕಾಯಿ, ವೀಳ್ಯದೆಲೆ ಅಥವಾ ಮಾವಿನೆಲೆ ಸಮೇತ ನೀವು ಮೂರು ಬಾರಿ ಮೇಲೆ ಎತ್ತಿ ಕೆಳಗೆ ಮಾಡಬೇಕು. ಈ ರೀತಿಯಾಗಿ ತೆಂಗಿನಕಾಯಿನ ಮೂರು ಬಾರಿ ಕೆಳಗೆ ಎತ್ತಿ ಮಾಡಿದರೆ ಕಳಸವನ್ನು ಕದಲಿಸಿದ ಹಾಗೆ ಆಗುತ್ತೆ. ನಂತರ ಕಳಸಕ್ಕೆ ಇಟ್ಟಂಥ ಎಲ್ಲ ವಸ್ತುಗಳನ್ನು ಕೂಡ ತೆಗೆದುಕೊಳ್ಳಿ. ಆ ಕಳಸಕ್ಕೆ ಇಟ್ಟಂಥ ತೆಂಗಿನಕಾಯಿ, ಕಳಸದ ಕೆಳಗೆ ಹಾಕಿದಂಥ ಅಕ್ಕಿ ಎರಡರಿಂದ ಕೂಡ ಮನೆಯಲ್ಲಿ ಏನಾದರೂ ಒಂದು ಸಿಹಿ ನೈವೇದ್ಯ, ಸಿಹಿ ಒಂದು ಸಿಹಿ ಪದಾರ್ಥವನ್ನು ಮಾಡಿ ಎಲ್ಲರೂ ಕೂಡ ಸೇವನೆಯನ್ನು ಮಾಡಿ. ಹಾಗೆಯೇ ಕಳಸದ ಒಳಗಿರುವಂಥ ನೀರನ್ನು ತೆಗೆದುಕೊಂಡು ಒಂದು ಕೆಲವೊಬ್ಬರು ಒಂದು ಬಾಟಲಲ್ಲಿ ಅದನ್ನು ಶೇಖರಣೆ ಮಾಡಿ ಇಟ್ಕೊಂಡಿರ್ತಾರೆ. ಪ್ರತಿನಿತ್ಯವೂ ಕೂಡ ಅದನ್ನು ಮನೆಯಲ್ಲೆಲ್ಲ ಪ್ರೋಕ್ಷಣೆ ಮಾಡ್ಕೊಳ್ತಾ ಬರ್ತಿರ್ತಾರೆ. ನೀವು ಕೂಡ ಸ್ಟೋರ್ ಮಾಡ್ಕೊಳ್ಳೋದಾದರೆ ಸ್ಟೋರ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅವತ್ತೊಂದು ದಿವಸ ಮನೆಯೆಲ್ಲ ಕೂಡ ಪ್ರೋಕ್ಷಣೆಯನ್ನು ಮಾಡಿ ತುಳಸಿ ಗಿಡದ ಬುಡದಲ್ಲಿ ಹಾಕಿಬಿಡಿ. ಹಾಗೆಯೇ ಕಳಸಕ್ಕೆ ಇಟ್ಟಂಥ ಹೂಗಳಾಗಿರ್ಬೋದು, ವೀಳ್ಯದೆಲೆ, ಅಡಿಕೆ ಆಗಿರ್ಬೋದು, ಹಾಗೆ ಗೆಜ್ಜೆ ವಸ್ತ್ರವನ್ನು ಹಾಕಿರ್ತೀರಾ, ಅರಿಶಿಣದ ಕೊಂಬನ್ನು ಕಟ್ಟಿರ್ತೀರಾ, ಎಲ್ಲವನ್ನು ಕೂಡ ಯಾರು ತುಳಿಯದೇ ಇರುವಂಥ ಒಂದು ಜಾಗದಲ್ಲಿ ಹಾಕಿ. ಇನ್ನು ಮಡಿಲಕ್ಕಿ ಇರುತ್ತಲ್ಲ, ಆ ಮಡಿಲಕ್ಕಿಯನ್ನು ನೀವು ಯಾವುದಾದ್ರೂ ಅಮ್ಮನವರ ದೇವಸ್ಥಾನಕ್ಕೂ ಕೂಡ ಕೊಡ್ಬೋದು, ಇಲ್ಲ ನೀವೇ ಕೂಡ ಅದನ್ನು ಉಪಯೋಗ ಮಾಡ್ಕೊಳ್ಬೋದು. ನಿಮ್ಮ ಮನೆಯ ಪದ್ಧತಿ ಯಾವ ರೀತಿಯಾಗಿದೆಯೋ ಆ ರೀತಿಯಾಗಿ ಮಾಡಿ. ಕೆಲವೊಬ್ಬರು ದೇವಸ್ಥಾನಕ್ಕೆ ಕೊಡ್ತಾರೆ, ಕೆಲವೊಬ್ಬರು ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳೇ ಅದನ್ನು ಉಪಯೋಗ ಮಾಡ್ಕೊಳ್ತಾರೆ. ನಿಮ್ಮ ಮನೆಯ ಪದ್ಧತಿ ಪ್ರಕಾರ ಅದನ್ನು ಮಾಡಿ. ಈ ರೀತಿಯಾಗಿ ದೀಪಾವಳಿ ಅಮಾವಾಸ್ಯೆಯ ಧನಲಕ್ಷ್ಮಿ ಕಳಸವನ್ನು ಕೂರಿಸಿರ್ತೀರಲ್ಲ ಅಕ್ಟೋಬರ್ ಇಪ್ಪತ್ತನೇ ತಾರೀಕು, ಆ ದಿನ ಬಿಟ್ಟು ಅದರ ಮಾರನೇ ದಿವಸ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕನ್ನು ಬಿಟ್ಟು ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕು ಬುಧವಾರದಂದು ಮೂರನೇ ದಿವಸಕ್ಕೆ ನೀವು ಧನಲಕ್ಷ್ಮಿ ಕಳಸದ ವಿಸರ್ಜನೆಯನ್ನು ಮಾಡಬಹುದು. ಪೂಜೆಯನ್ನು ಹೇಗೆ ಕಟ್ಟುನಿಟ್ಟಾಗಿ ಮಾಡ್ತೀವೋ ಅದೇ ರೀತಿಯಾಗಿ ಕಳಸದ ವಿಸರ್ಜನೆಯನ್ನು ಕೂಡ ಕಟ್ಟುನಿಟ್ಟಾಗಿ ಮಾಡಬೇಕು. ಪೂಜೆ ಮಾಡಬೇಕಾದ್ರೆ ಹೇಗೆ ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಪೂಜೆ ಮಾಡ್ತೀವೋ ಅದೇ ರೀತಿಯಾಗಿ ವಿಸರ್ಜನೆಯನ್ನು ಮಾಡಬೇಕಾದ್ರೂ ಕೂಡ ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ನೈವೇದ್ಯವನ್ನು ಅರ್ಪಿಸಿ ಪೂಜೆ ಮಾಡಿ ಕೆಂಪಾರತಿಯನ್ನು ಮಾಡಿದ ನಂತರ ನೀವು ಕಳಸವನ್ನು ಕದಲಿಸಿ ವಿಸರ್ಜನೆಯನ್ನು ಮಾಡಬಹುದು. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.